ಮೊದಲನೇದಾಗಿ ಇವತ್ತಿನ ದಿವಸ ಗಣತಂತ್ರ ದಿವಸ. ಅಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂಗೀಕಾರ ಆಗಿದ್ದು November twenty six nineteen forty ನೈನಲ್ಲಿ. ಆದರೆ ಅದನ್ನು ಪ್ರಾರಂಭವಾಗಿದ್ದು, ಅದನ್ನು ಅದರ ಪ್ರಕಾರ ನಡ್ಕೊಳಕ್ಕೆ ಶುರು ಆಗಿದ್ದು January twenty six nineteen fifty. ಅದಕ್ಕೋಸ್ಕರ ಅದನ್ನು ನೆನೆಸ್ಕೊಂಡು ನಾವಿವತ್ತು ಗಣತಂತ್ರ ದಿವಸವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಂವಿಧಾನ ನಮಗೆ ಏನು ಕೊಟ್ಟಿದೆ ಅಂದರೆ ಕೆಲವು ಹಕ್ಕುಗಳನ್ನು ಕೊಟ್ಟಿದೆ ಮತ್ತು ಕೆಲವು ಡ್ಯೂಟಿಗಳನ್ನು ಕೊಟ್ಟಿದೆ. ನಾವು ನಮ್ಮ ಹಕ್ಕು ಅಕಸ್ಮಾತ್ ನಮಗೆ ಸಿಕ್ಕಲಿಲ್ಲ ಅಂದರೆ ನಾವು ಜಗಳ ಆಡೋಕ್ಕೆ ಹೋಗ್ತೀವಿ, ಆದರೆ ನಮ್ಮ ಡ್ಯೂಟಿನ ನಾವು ಸರಿಯಾಗಿ ಮಾಡ್ತಾ ಇದ್ದೀವಾ? ಮೊದಲನೇದಾಗಿ ವೋಟ್, ಕರೆಕ್ಟಾಗಿ ವೋಟ್ ಮಾಡ್ತಿದ್ದೀವಾ, ನಾವೆಲ್ಲ ಹೋಗ್ತಿದ್ದೀವಾ, ವೋಟ್ ಮಾಡ್ತಿದ್ದೀವಾ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಇದು ಬಹಳ ಮುಖ್ಯ. ಎಂಥ ಸರ್ಕಾರ ಮುಂದೆ ನಮಗೆ ಬರುತ್ತೆ ಅನ್ನೋದು ನಾವು ಯಾರಿಗೆ ವೋಟ್ ಕೊಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಎಂಥ ಸರ್ಕಾರ ಬೇಕು ನಮಗೆ ಅಂತಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಸಮತ್ವ, ಸಮ ಸಮಯೋಚನೆ, ಸಮಚಿಂತನೆ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ವ್ಯಾಲ್ಯೂಸ್, ನಮ್ಮ ಹಳೆ ಕಾಲದಿಂದ ಬಂದಿರುವಂತಹ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನು ನಿಕೃಷ್ಟ ಮಾಡುವಂತಹ ಮನೋಭಾವಗಳು ಬೆಳೀತಾ ಇದೆ. ಇದಕ್ಕೆ ನಾವು ಎದ್ದು ನಿಲ್ಲದೆ ಇದ್ರೆ, ಒಂದಾಗದೇ ಇದ್ರೆ, ಇದನ್ನು ಎದುರಿಸದೇ ಇದ್ರೆ ನಮ್ಮ ತಾಯಿ ಭಾರತಿ ಪೂಜೆ ಮಾಡೋದು ಕೂಡ ನಮ್ಮ ಕೈಯಲ್ಲಿ. ಆ ಥರ ಪರಿಸ್ಥಿತಿ ಬರೋದ್ರಲ್ಲಿ ಸಂಶಯನೇ ಇಲ್ಲ. ಪಕ್ಕದಲ್ಲಾಗಿರುವಂತಹ ಬಾಂಗ್ಲಾದೇಶ ನೋಡಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗ್ತದೆ. ನಮ್ಮ ಸಂಸ್ಕೃತಿಯಲ್ಲಿ ಭೂಮಿನೇ ಏನು ಮಾಡ್ತೀವಿ, ಬೆಳಗ್ಗೆ ಎದ್ದಿದ ತಕ್ಷಣ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಕೇಳ್ಕೊತೀವಿ. ನಮ್ಮ ಭೂಮಿನ ನಾವು ತಾಯಿ ಅಂತ ನಾವು ಭಾವಿಸ್ತೀವಿ, ಭಕ್ತಿಯಿಂದ ನೋಡ್ಕೋತೀವಿ. ಒಂದು ಪುಸ್ತಕ ಅಂದರೆ ಸರಸ್ವತಿ ಅಂತೀವಿ, ಅದಕ್ಕೆ ಗೌರವ ಕೊಡ್ತೀವಿ. ಹಾಗೆ ಭಾರತ ಅಂದರೆ ನಮ್ಮ ತಾಯಿ, ನಮ್ಮ ಜನ್ಮಭೂಮಿ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾರೆ. ನಮ್ಮ ತಾಯಿ ಎಷ್ಟು ನಮಗೆ ಮುಖ್ಯನೋ ಅಷ್ಟೇ ನಮ್ಮ ಭಾರತ ಮಾತೆ ಕೂಡ ನಮಗೆ ತುಂಬ ಮುಖ್ಯವಾದವಳು ಅಂತ ನಾವು ಯಾವಾಗಲೂ ಜ್ಞಾಪಕ ಇಟ್ಕೋಬೇಕು. ಅದಕ್ಕೋಸ್ಕರನೇ ನಾವು ಪೂಜೆ ಮಾಡೋದು. ಪೂಜೆ ಅಂದ್ರೇನು, ಭಕ್ತಿ ಅಂದ್ರೇನು? ಭಕ್ತಿ ಅಂದರೆ ನನಗೆ ಎಲ್ಲದಕ್ಕಿಂತ ಜಾಸ್ತಿ ಭಗವಂತ ನಿನ್ನಲ್ಲೇ ಪ್ರೀತಿ ಅಂತ ಹೇಳೋದು ಭಕ್ತಿ. ಅದೇ ದೇಶಭಕ್ತಿ ಅಂದರೆ ಎಲ್ಲದಕ್ಕಿಂತ ಜಾಸ್ತಿ ನನಗೆ ನನ್ನ ದೇಶದ ಬಗ್ಗೆ ಪ್ರೀತಿ ಇದೆ, ನಾನು ಯಾರು, ನಾನು ಏನು ಎಲ್ ಅನ್ನೋದೇ ಎಲ್ಲದಕ್ಕಿಂತನೂ ನನಗೆ ನನ್ನ ದೇಶ ಮುಖ್ಯ. ನನ್ನ ದೇಶನೇ first. First I am an Indian, after that everything else ಅಂತ. ಮೊದಲು ನಾನು ಭಾರತೀಯ ಅಂತ ಹೇಳ್ಕೋಬೇಕು. ಈಗ ಏನಪ್ಪ ಅಂತಂತಂದರೆ ಎಲ್ಲ ಅನುಕರಣೆ, ನಾವು ದಾಸರನ್ನು ಮಾಡ್ಕೊಂಬಿಟ್ಟಿದ್ರು ನಮ್ಮನ್ನ. ಆ ದಾಸತ್ವದಿಂದ ನಾವು ಹೊರಗೆ ಬಂದಿಲ್ಲ. ಇನ್ನೂ ನಮಗೆ ಪಾಶ್ಚಾತ್ಯರ ಅನುಕರಣೆನೇ ತುಂಬ ಸಂತೋಷ ಕೊಡುತ್ತೆ, ಅವ್ರ ಥರನೇ ಇರ್ತೀವಿ ನಾವು. ಒಂದು ಕುಟುಂಬ ವ್ಯವಸ್ಥೆನ ನೋಡೋಣ. ಈಗ ಏನಾಗಿದೆ ಪಾಶ್ಚಾತ್ಯ ದೇಶಗಳಲ್ಲಿ, ಒಂದು ಸಹಿಯಿಂದ ಮದುವೆ, ಒಂದೇ ಸಹಿಯಿಂದ ವಿಚ್ಛೇದನ.
ಏನೂ ಇಲ್ಲೇ ಇಲ್ಲ. ನಿಮ್ಮ ಮಕ್ಕಳಿಗೆ ಮಲತಾಯಿ ಮಲತಂದೆ ಬೇಕಾ ನಮಗೆ? ಒಂದು ಮಗುವಿಗೆ ಒಂದು ಸದೃಢ ಮನೆ ಇಲ್ಲ, ಅದು ಎಲ್ಲಿರ್ಬೇಕು? ಜಗಳ ಕೋರ್ಟಲ್ಲಿ ನಂಗ್ ಬೇಕು ಮಗು, ನಂಗ್ ಬೇಕು ಮಗು ಅಂತ. ನಮ್ಮ ಜೀವನ ಎಲ್ಲಿ ಹೋಗ್ತಿದೆ? ಈ ರೀತಿ ಆಗ್ತಿದೆ. ಯಾತಕ್ಕೆ? ಇದ್ರ ಕಾರಣ ಏನು ಅಂತಂದ್ರೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳ ಬಗ್ಗೆ ನಮಗಿರುವಂತಹ ಅಸಡ್ಡೆ ಮತ್ತೆ ನೆಗ್ಲೆಕ್ಟ್. ನೆಗ್ಲೆಕ್ಟ್ ಅಂತಂದ್ರೆ ಅದ್ರ ಬಗ್ಗೆ ಏ ಏನೋ ಹೇಳ್ತಾರೆ ಬಿಡು ಅಂತ ಕೇವಲವಾಗಿ ನೋಡೋದು. ಏನ್ ಮಾಡಿದೆ ಇದು ನಮಗೆ ಅನ್ನೋದನ್ನ ನಾವು ಅವಲೋಕನ ಮಾಡ್ಕೋಬೇಕಾಗತ್ತೆ. ನಮ್ಮ ದೇಶದ ಸಂಸ್ಕೃತಿ ಯಾವಾಗಲೂ ಇವ್ರು ಹೇಳಿದ್ರು ಭಾರತ, ಭಾ ಅಂದ್ರೆ ಜ್ಞಾನ, ಯಾವಾಗಲೂ ಜ್ಞಾನದ ಕಡೆ ಹೋಗ್ತಾ ಇರೋದು ಅಂತ. ನಮ್ಮ ದೇಶದಲ್ಲಿ ನಮಗೆ ಹೇಳ್ಕೊಟ್ಟಿರೋದು ಏನು ಅಂತಂತಂದ್ರೆ, ಈ ಶರೀರ ಇದೆಯಲ್ಲ ಇದು ನಾಶ ಆಗುವಂಥದ್ದು, ಇದರ ಒಳಗಿರೋ ಆತ್ಮದ ಉದ್ಧಾರಕ್ಕೋಸ್ಕರ ನೀನ್ ಬಾಳ್ಬೇಕು ಅಂತ. ಅವಾಗ ಏನಾಗತ್ತೆ, ನಮ್ಮ ಸ್ವಾರ್ಥಗಳೆಲ್ಲ ಕಡಿಮೆ ಆಗೋಗ್ಬಿಡತ್ತೆ, ತ್ಯಾಗ ಹೆಚ್ಚಾಗ್ಬಿಡತ್ತೆ. ನಾವು ಮಾಡುವಂತಹ ಪುಣ್ಯ ಕೆಲಸಗಳು ಏನಿದೆ ಅದರಿಂದನೇ ನಮ್ಮ ಆತ್ಮೋದ್ಧಾರ ಆಗುತ್ತೆ. ಇಲ್ಲ ಅಂತಂದ್ರೆ ನಾವು ಜನನ ಮರಣದ ಚಕ್ರದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಇದನ್ನ ಬೇರೆ ಯಾವ್ದಾರು ರಾಷ್ಟ್ರ ಹೇಳತ್ತಾ? ಬೇರೆ ಯಾವ್ದಾರು ಸಂಸ್ಕೃತಿನಲ್ಲಿ ಇದೆಯಾ? ನಾವು ಅವಲೋಕನ ಮಾಡಿದ್ರೆ ಬೇರೆ ಸಂಸ್ಕೃತಿಗಳಲ್ಲಿ ಪುನರ್ಜನ್ಮನೇ ಇಲ್ಲ, ಈ ಜನ್ಮದಲ್ಲಿ ಏನ್ ಮಾಡ್ತೀರೋ ಅಷ್ಟೇ ಅಂತ. ಅವಾಗ ಒಳ್ಳೆ ಕೆಲಸ ಯಾಕೆ ಮಾಡ್ತೀಯ ನೀನು? ನಿನ್ನ ಸ್ವಾರ್ಥನೇ ಮುಖ್ಯ ಆಗೋಗ್ಬಿಡುತ್ತೆ. ಅರ್ಥ ಆಯ್ತಲ್ಲ? ಆದ್ರೆ ನಮ್ಮ ಸಂಸ್ಕೃತಿ ಏನ್ ಹೇಳಿದೆ ಅದನ್ನ ಪಾಲಿಸ್ಕೊಂಡ್ರೆ ಏನಾಗತ್ತೆ, ನಮ್ಮ ಆತ್ಮೋದ್ಧಾರ ಆಗೋದ್ರ ಜೊತೆ ನಮ್ಮ ನಿಸ್ವಾರ್ಥ ಭಾವನೂ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಯಾರು ಹೇಳಿದ್ದಾರೆ ಅಂತಂದ್ರೆ ಭಗವಂತನೇ ಹೇಳಿದ್ದಾನೆ.
ಆಮೇಲೆ ಬರ್ತೀನಿ ತಡಿ. ಹೊರಗೆ.
ಭಗವದ್ಗೀತೆನಲ್ಲೇ ಇದೆ, ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ ನಾವು. ಪ್ರತಿಯೊಂದು ತತ್ವನೂ ಕೂಡ ಭಗವದ್ಗೀತೆಯಲ್ಲಿ ಅಷ್ಟು ಚೆನ್ನಾಗಿ ಸವಿಸ್ತಾರವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗಿದೆ. ಆಮೇಲೆ ಕೆಲವು ಆಚರಣೆಗಳು, ಇವಾಗ ಫಾರ್ ಎಕ್ಸಾಂಪಲ್ ಒಂದೇ ಒಂದು ಆಚರಣೆ ಬಗ್ಗೆ ಹೇಳ್ತೀನಿ. ಒಂದು ಏಕಾದಶಿ ಉಪವಾಸ ಅಂತ ಇದೆ. ಹದಿನೈದು ದಿನಕ್ಕೆ ಒಂದ್ಸಲಿ ಉಪವಾಸ ಇರ್ತಾರೆ. ಇವಾಗ ನೊಬೆಲ್ ಬಹುಮಾನ ಜಪಾನಿನ ಸೈಂಟಿಸ್ಟ್ ಪಡ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಹದಿನೈದು ದಿನಕ್ಕೆ ಒಂದ್ಸಲಿ ಉಪವಾಸ ಇದ್ರೆ ನಮ್ಮ ದೇಹದಲ್ಲಿ ಬೇಡದೇ ಇರುವಂಥ ಕಣಗಳೇನಿದೆ ಅವೆಲ್ಲ ಅವಷ್ಟಕ್ಕವೇ ನಾಶ ಆಗೋಗ್ಬಿಡತ್ತೆ ಅಂತ. ಅದಕ್ಕೆ ಆಟೋಫೇಜಿ ಅಂತ ಹೇಳ್ತೀವಿ. ಅಂದ್ರೆ ಬೇಡದೇ ಇರೋ ಕಣ ನಾಶ ಆದ್ರೆ ಆರೋಗ್ಯ ವೃದ್ಧಿ ಆಗುತ್ತೋ ಇಲ್ವೋ? ನಮ್ಮ ಆರೋಗ್ಯಕ್ಕೆ ಬೇಕಿರೋದೇನು? ಸ್ವಚ್ಛವಾಗಿರುವಂಥ ಒಳ್ಳೆ ಕಣಗಳು ನಮ್ಮ ದೇಹದಲ್ಲಿ, ಕೆಟ್ಟ ಕಣ ಬೇಡ. ನಾವು ಉಪವಾಸ ಮಾಡೋದ್ರಿಂದ ಇಷ್ಟು ಒಳ್ಳೇದಾಗೋದಾದ್ರೆ ಆ ಆಚರಣೆ ಇಟ್ಟಿರುವಂತಹ ನಮ್ಮ ಸಂಸ್ಕೃತಿನ ನಾವು ನಿಕೃಷ್ಟವಾಗಿ ಕಾಣೋದ? ಇವಾಗ ಅವ್ರು ಹೇಳ್ತಿದ್ದಾರೆ, ಮಾಡ್ರಿ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ, ನಿಮ್ ತೂಕ ಇಳಿಯತ್ತೆ, ನಿಮ್ಮ ಆರೋಗ್ಯ ಹೆಚ್ಚತ್ತೆ ಅಂತ. ನಮ್ಮ ಸಂಸ್ಕೃತಿಯಲ್ಲಿ ಪದೇ ಪದೇ ತಿನ್ನುವಂತ ವ್ಯವಹಾರ ಇದೆಯಾ?
ಹಳೆ ಕಾಲದಲ್ಲಿ ನೋಡಿ, ನಿಮ್ಮ ಮನೇಲಿ ಅತ್ತೆ ಮಾವ ಅಥವಾ ಹಿರಿಯರು ಯಾರ್ಯಾರಿದ್ದೀರಾ, ಅವಾಗ ಅವಾಗ ಸುಮ್ ಸುಮ್ಮನೆ ಹೋಗಿ ತಿಂತೀವ? ಇಲ್ಲ. ಹೊರಗಡೆ ತಿಂತೀವ? ಇಲ್ಲ. ಆದಷ್ಟು ಶುದ್ಧವಾಗಿರುವಂಥ ಶುಚಿಯಾಗಿರುವಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಅದನ್ನೇ ನಮ್ಮ ಸಂಸ್ಕೃತಿಯಲ್ಲಿ ಒಂದು ಶಿಸ್ತು ಅಂತ ಮಾಡಿದ್ದಾರೆ, ಒಂದು ಡಿಸಿಪ್ಲಿನ್ ಅಂತ ಮಾಡಿದ್ದಾರೆ, ಒಂದು ಶ್ರದ್ಧೆ ಅಂತ ಮಾಡಿದ್ದಾರೆ. ಯಾರಿಗೆ ಶ್ರದ್ಧೆ ಇರುತ್ತೆ ಅವರಿಗೆ ಎಲ್ಲ ಒಳ್ಳೇದಾಗುತ್ತೆ. ಯಾಕಂದ್ರೆ ನಂಬಿಕೆ ಅನ್ನೋದು ಬಹಳ ಮುಖ್ಯ. ಇವಾಗ ಎಷ್ಟೋ ಜನ, ಇವಾಗ ನಾನು ಡಾಕ್ಟ್ರಾಗೆ ಹೇಳ್ತಾ ಇದ್ದೀನಿ, ತುಂಬ ಅಪನಂಬಿಕೆ ಇಟ್ಕೊಂಡು ಯಾರು ಬರ್ತಾರಲ್ಲ ಅವ್ರಿಗೆ ಗುಣನೇ ಆಗಲ್ಲ ರೀ. ನಾವು ಒಂದೇ ಥರ ಟ್ರೀಟ್ಮೆಂಟ್ ಮಾಡ್ತೀವಿ ಪ್ರತಿಯೊಬ್ಬರಿಗೂ, ನಾವು ಕೊಡೋದು ಅದೇ ಟ್ರೀಟ್ಮೆಂಟ್. ನಾವು ಬುಕ್ಕಲ್ಲಿ ಏನು ಓದಿರ್ತೀವೋ, ಯಾರು ಚೂರು ಡೌಟ್ ಮಾಡ್ದಾನೆ ಪೂರ್ತಿ ನಂಬಿಕೆಯಿಂದ ಬರ್ತಾರೆ, ತುಂಬ ಚೆನ್ನಾಗಾಗತ್ತೆ ಅವ್ರು, ಯಾವ ಕಾಂಪ್ಲಿಕೇಶನು ಆಗಲ್ಲ. ಎಷ್ಟು ಕಷ್ಟದ ಕೇಸ್ಗಳನ್ನ ನಾವು ನೋಡಿದೀವಿ. ನಮ್ಮ ಚಿಕ್ಕಮ್ಮ ಹೆರಿಗೆ ಡಾಕ್ಟ್ರು, ಅವಳು ಕೂಡ ಅದೇ ಮಾತು ಹೇಳ್ತಾಳೆ. ಅಂದರೆ ನಂಬಿಕೆ ಅನ್ನೋದು, ಅದಕ್ಕೆ ನೋಡಿ ನಮ್ಮ ಶಾಸ್ತ್ರದಲ್ಲಿ ಏನು ಬರುತ್ತೆ, ವೈದ್ಯ ವೈದ್ಯೋ ನಾರಾಯಣೋ ಹರಿಹಿ ಅಂತ ಬರುತ್ತೆ. ಆ ನಂಬಿಕೆ ಬೇಕ್ರಿ ನಮ್ಮ ಜೀವನದಲ್ಲಿ, ಯಾವುದೇ ವಿಷಯದಲ್ಲಾದರೂ ಅಷ್ಟೇ. ನಾವು ಭಕ್ತಿಯಿಂದ ತಾಯಿ ಪೂಜೆ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೇದಾಗೇ ಆಗುತ್ತೆ ಅನ್ನುವಂಥ ನಂಬಿಕೆ ಇದ್ರೆ ನಮಗೆ ಒಳ್ಳೇದಾಗೇ ಆಗುತ್ತೆ. ಅಪನಂಬಿಕೆ ಸಂಶಯಾತ್ಮ ವಿನಶ್ಯತಿ ಅಂತ ಬರುತ್ತೆ ನಮ್ಮ ಭಗವದ್ಗೀತೆನಲ್ಲಿ. ಸಂಶಯಾತ್ಮ ಶ್ರದ್ಧಾವಾನ್ ಲಭತೆ ಜ್ಞಾನಂ ಸಂಶಯಾತ್ಮ ವಿನಶ್ಯತಿ. ಅದರಿಂದ ನಾನು ಇವತ್ತಿನ ದಿವಸ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ ಸಂಪ್ರದಾಯ, ಆಚಾರ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಅದರ ಜೊತೆ ಎರಡನೇ ಕಣ್ಣು, ಒಂದು ಕಣ್ಣು ನಮ್ಮ ಸಂಸ್ಕೃತಿ ಆದರೆ ಒಂದು ಕಣ್ಣು ದೇಶ, ದೇಶ ರಕ್ಷಣೆ, ನಮ್ಮ ದೇಶನೇ. ಇವಾಗ ಗೃಹಿಣಿ ಗೃಹ ಮುಚ್ಚತೆ ಅಂತ ಅಂದ್ಬಿಟ್ಟು ನಮ್ಮ ಗೃಹಿಣಿಯಾಗಿ ನಾವೇನಂದ್ರೆ ನಮ್ಮ ಸಾಧನೆ ಎಲ್ಲಿ ಮಾಡ್ಕೋಬೇಕು ಅಂದರೆ ನಾವು ಕಾಡಿಗೆ ಹೋಗ್ಬೇಕಾಗಿಲ್ಲ, ನಮ್ಮ ಮನೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ನಮ್ಮ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ಕೋಬೇಕು. ಹಾಗೆ ನಾವು ಭಾರತೀಯರಾಗಿ ನಾವು ನಮ್ಮ ಭಾರತ ದೇಶದೊಳಗಿದ್ದು ನಮ್ಮ ಸಾಧನೆಯನ್ನ ಮಾಡ್ಕೋಬೇಕು ಅಂತಂತಂದ್ರೆ ನಮ್ಮ ಭಾರತದ ಬಗ್ಗೆ ನಮಗೆ ಶ್ರದ್ಧೆ, ಭಕ್ತಿ ಎಲ್ಲವೂ ಕೂಡ ಹೆಚ್ಚಾಗಬೇಕು. ಅದಕ್ಕೋಸ್ಕರನೇ ಇವಾಗ ಎಷ್ಟು ಹಾಡುಗಳನ್ನು ಹಾಡಿದ್ವಿ ನಾವು, ಎಷ್ಟು ಭಕ್ತಿಯಿಂದ ಎಲ್ಲ ಹಾಡುಗಳು, ಇವರು ಅಷ್ಟೇ ತುಂಬ ಚೆನ್ನ ಚೆನ್ನಾಗಿರೋ ಹಾಡುಗಳನ್ನು ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ರು. ಮತ್ತು ಇವರು ಅಷ್ಟೇ ತುಂಬ ಒಳ್ಳೆ ವಾಯ್ಸ್ ಇದೆ, ಎಲ್ಲರಿಗೂ ಒಳ್ಳೊಳ್ಳೆ ಹಾಡುಗಳನ್ನು ಹೇಳ್ಕೊಟ್ರಿ. ಯಾಕೆ ಹಾಡು ಹೇಳ್ತೀವಿ? ಹಾಡಲ್ಲಿ ಏನಾಗತ್ತೆ ಅಂದರೆ ಭಾವನೆಗಳೆಲ್ಲ ತುಂಬ ಸಣ್ಣ ಚಿಕ್ಕ ಚಿಕ್ಕ ವರ್ಡ್ಸ್ ಒಂದೊಂದು ಲೈನಲ್ಲಿ ಬಂದ್ಬಿಡುತ್ತೆ. ಅದೇನಾಗುತ್ತೆ, ನಮ್ಮ ಒಳಗಿರುವಂಥ ಭಕ್ತಿ ಭಾವ ಹೆಚ್ಚಕ್ಕೂ ಕೂಡ ಅದು ಕೆಲಸ ಮಾಡುತ್ತೆ. ಈ ರೀತಿಯಾಗಿ ನಾವೆಲ್ಲ ಸೇರ್ಕೊಂಡು ಇವತ್ತಿನ ದಿವಸ ಭಾರತ ಮಾತೆ ಸಾಕ.
ಆಯಿತು, ನಾನು ಆರೋಗ್ಯದ ಬಗ್ಗೆ ಹೇಳಿದೆ, ಇನ್ನೊಂದು ಶ್ರದ್ಧೆ ಬಗ್ಗೆ ಹೇಳಿದೆ, ಇನ್ನೊಂದು ನಾನು ಡೆಂಟಿಸ್ಟ್ ಆಗ್ಬಿಟ್ಟು ಇಷ್ಟು ಜನ ಸೇರಿದ್ದೀರ, ಕೆಲವು ಸೂತ್ರಗಳನ್ನು ಹೇಳ್ತೀನಿ. ಅದರಿಂದ ನೀವು ನಿಮ್ಮ ಹಲ್ಲಿನ ಆರೋಗ್ಯನ ಕಾಪಾಡ್ಕೋಬೋದು. ನಮ್ಮ ಹಲ್ಲನ್ನು ಭಗವಂತ ಕೊಟ್ಟಿರೋದು ಬರೀ ಒಂದು ಸ್ವಲ್ಪ ವರ್ಷ ಇರಲಿ, ವಯಸ್ಸಾದ್ಮೇಲೆಲ್ಲ ಬಿದ್ದೋಗ್ಲಿ ಅಂತಲ್ಲ, ಅದು ಕೊಟ್ಟಿರೋದು ಲೈಫ್ ಲಾಂಗ್ ಇರಲಿ ಅಂತ. ಅದಕ್ಕೇನು ಮಾಡಬೇಕು ಅಂದರೆ, ಎಷ್ಟು ಜನ ರಾತ್ರಿ ಬ್ರಷ್ ಮಾಡ್ತೀರಿ? ಎಷ್ಟು ಜನ? ಎಲ್ಲರೂ ಮಾಡಬೇಕು. ನೆಕ್ಸ್ಟ್ ಟೈಮ್ ನಾನು ಲಲಿತಾ ಗ್ರೂಪಿಗೆ ಬಂದಾಗ ಪ್ರತಿಯೊಬ್ಬರು ಕೈ ಎತ್ತಿ. ಯಾಕೆ ಅಂತಂದರೆ ರಾತ್ರಿ ಹೊತ್ತು ನಮ್ಮ ನಾಲಿಗೆ ಆಡಲ್ಲ. ಏನಾರು ಸಿಕ್ಕಾಕೊಂಡ್ರೆ ಏನು ಮಾಡ್ತೀವಿ? ನಾಲ್ಗೆನಲ್ಲಿ ತಕ್ಕೋತೀವಿ, ಹೌದಾ? ಆದರೆ ರಾತ್ರಿ ಹೊತ್ತು ನಾಲ್ಗೆ ಮಲ್ಕೊಂಡ್ಬಿಡುತ್ತೆ ಫಸ್ಟ್. ಸೆಕೆಂಡ್ ಒನ್, ಜೊಲ್ಲು. ಜೊಲ್ಲು ಬಂದರೆ ಏನಾಗತ್ತೆ? ಎಲ್ಲ ಒಳಗೆ ಹೋಗುತ್ತೆ. ಜೊಲ್ಲು ಬರ್ದೇ ಇದ್ರೆ ಏನಾಗತ್ತೆ? ಅಲ್ಲೇ ಅಂಟ್ಕೊಳತ್ತೆ. ಆದ್ರಿಂದ ರಾತ್ರಿ ಹೊತ್ತು ಜೊಲ್ಲಾಡಲ್ಲ, ನಾಲ್ಗೆ ಅಲ್ಲಾಡಲ್ಲ. ಅರ್ಥ ಆಯ್ತಲ್ಲ? ಆದ್ರಿಂದ ರಾತ್ರಿ ಹೊತ್ತು ಬ್ರಷ್ ಮಾಡೋದು ಫಸ್ಟ್. ಸೆಕೆಂಡ್, ಹಲ್ಲು ನೋವು ಬಂತು ಅಂದರೆ ಹಲ್ಲು ಹೋಗಿದೆ ಅಂತ ಅರ್ಥ. ಅರ್ಥ ಆಯ್ತಲ್ಲ? ಹಲ್ಲು ಸ್ವಲ್ಪ ಇರುವಾಗ ನೋವೇ ಕೊಡಲ್ಲ. ಒಂದು ದಿವಸ ಸಡನ್ನಾಗಿ ಲಟ್ ಅಂತ ಮುರಿದೋಗ್ಬಿಡುತ್ತೆ, ಒಳಗಿಂದ ತಿನ್ಕೊಂಡು ಹೋಗುತ್ತೆ. ನಮ್ಮದು ಹೊರಗಡೆ ಪದ್ರ ಎನಾಮೆಲ್ ಅಂತ ಇರುತ್ತಲ್ಲ, ತುಂಬ ಗಟ್ಟಿ ಇರುತ್ತೆ. ಅದು ತೂತು ಮಾಡೋದೇ ಕಷ್ಟ. ಅದಕ್ಕೇನು ಮಾಡುತ್ತೆ ಕೀಟಾಣು? ಸಣ್ಣ ತೂತು ಮಾಡುತ್ತೆ, ಒಳಗಡೆ ಸೇರ್ಕೊಂಡು ತಿಂದು ಬಿಡುತ್ತೆ. ಆಮೇಲೆ ಏನಾಗುತ್ತೆ, ನಾವು ಗಟ್ಟಿ ಪದಾರ್ಥ ಕಡ್ದಾಗ ಲಟ್ ಅಂತ ಮುರಿಯುತ್ತೆ. ನೋವು ಬರೋದು ಒಳಗಡೆ ನರ ಮುಟ್ಟೋ ತನಕ ನೋವೇ ಬರುತ್ತೆ. ಆದ್ರಿಂದ ಚೂರು ಸಿಕ್ಕಾಕೊಂಡ್ರೆ, ಸ್ವಲ್ಪ ಚುಳ್ಳಂದ್ರೆ ತಕ್ಷಣ ಬಂದು ತೋರಿಸ್ಕೊಂಡ್ರೆ stitch in time saves nine ಅಂತ. ಒಂದು ಹೊಲಿಗೆ ಹಾಕ್ಕೊಂಡ್ರೆ ಬಟ್ಟೆ ಹರಿಯೋದ್ರಿಂದ ನಾವು ಕಾಪಾಡ್ಕೋಬೋದು. ಹಾಗೆ ನೀವು ಬೇಗ ಬಂದರೆ ನಿಮ್ಮ ಹಲ್ಲುಗಳನ್ನು ಉಳಿಸ್ಕೋಬೋದು. ಆಯಿತಾ? ಮೂರನೇದು ಒಸಡು. ನಮ್ಮ ಒಸಡಿದೆಯಲ್ಲ, ಅದು ಲೂಸ್ ಆಯಿತು ಅಂತಂದರೆ ಏನು ಮಾಡಿದ್ರೂ ಹಲ್ಲನ್ನು ಉಳಿಸೋಕ್ಕಾಗಲ್ಲ, ಉಳುಕಾದರೂ ಉಳಿಸ್ಬೋದು. ಅದರಿಂದ ಒಸಡು ಬಗ್ಗೆ ಕಾಳಜಿ ವಹಿಸಿ. ಆರು ತಿಂಗಳಿಗೆ ಒಂದ್ಸತಿ ಹಲ್ಲು ಸ್ವಚ್ಛ ಮಾಡಿಸ್ಕೊಳ್ಳಿ. ಈ ಗಟ್ಟಿ ಕೂರುತ್ತಲ್ಲ ಹಳದಿ ಪಾಚಿ, ಅದನ್ನು ನಾವು ಎಷ್ಟು ಬ್ರಷ್ ಮಾಡಿದ್ರೂ ಹೋಗಲ್ಲ. ಅದರಿಂದ ಏನಾಗುತ್ತೆ, ಒಸಡಿನ ಸುತ್ತ ಇರುವಂತಹ ಮೂಳೆ, ಹಲ್ಲು ಸುತ್ತ ಇರೋ ಮೂಳೆ ಕರ್ಗೋಗ್ಬಿಡುತ್ತೆ, ಹಲ್ಲು ಸಡ್ಲಾಗೋಗ್ಬಿಡುತ್ತೆ. ಆದ್ರಿಂದ ಒಸಡಲ್ಲಿ ರಕ್ತ ಬಂದರೆ, ಬಾಯಲ್ಲಿ ಕೆಟ್ಟ ವಾಸನೆ ಬಂದರೆ, ಹಲ್ಗಳ ಮಧ್ಯೆ ಗ್ಯಾಪ್ ಆದರೆ ತಕ್ಷಣ ಬಂದು ತೋರಿಸ್ಕೋಬೇಕು. ನಾಲ್ಕನೇ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಏನಂದ್ರೆ, ಬಾಯಲ್ಲಿ ಒಂದು ಸಣ್ಣ ಹುಣ್ಣು ಇದೆ, ನೋವು ಕೊಡ್ತಾ ಇಲ್ಲ, ಆದರೆ ವಾಸಿ ಆಗ್ತಾ ಇಲ್ಲ, ಹಂಗೇ ಇದೆ ಅಂದರೆ ತಕ್ಷಣ ಬಂದು ತೋರಿಸ್ಕೋಬೇಕು. ಬಾಯಿನ ಕ್ಯಾನ್ಸರ್ ತುಂಬ ತುಂಬ ವ್ಯಾಪಕವಾಗಿದೆ. ಅದು ಬರೀ ತಂಬಾಕು ತಿನ್ನೋರಿಗೆ, ಸಿಗರೆಟ್ ಸೇದೋರಿಗೆ ಅಲ್ಲ, ಎಲ್ಲರಿಗೂ ಬರಬಹುದು. ಒಂದು ಸಣ್ಣ ಹುಣ್ಣಿದೆ, ಅದು ಗುಣ ಆಗ್ತಾ ಇಲ್ಲ, ನೋವು ಕೊಡ್ತಾ ಇಲ್ಲ ಅಂದರೆ ತಕ್ಷಣ ಬಂದು ತೋರಿಸ್ಕೋಬೇಕು. ಜೊತೆಗೆ ಕೆಂಪು ಮಚ್ಚೆ, ಕರಿ ಮಚ್ಚೆ, ಬಿಳಿ ಮಚ್ಚೆ ಏನು ಬಂದರೂ ಕೂಡ ತಕ್ಷಣ ವೈದ್ಯರ ಹತ್ರ ತಪಾಸಣೆ ಮಾಡಿಸ್ಕೋಬೇಕು. ಬರೀ ಬಾಯಲ್ಲೆಲ್ಲ, ಎಲ್ಲ ಕಡೆ. ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಗೊತ್ತೇ ಇದೆ ನಿಮಗೆ. ನೀವು ಮುಟ್ಕೊಂಡಾಗ ಏನಾದ್ರು ಗಂಟು ನಿಮಗೆ ಅನಿಸ್ತು ಗಂಟಾಗಿದೆ ಅಂತ ಅನ್ಸಿದ್ರೆ ತಕ್ಷಣ ಹೋಗ್ಬೇಕು. ತುಂಬ ಕಾಮನ್ ನೋಡಿಮ್ಮ, ತುಂಬ ಅಂದರೆ ತುಂಬ ಕಾಮನ್, ಯಾರಿಗೂ ಗೊತ್ತಾಗಲ್ಲ, ಗೊತ್ತಾಯ್ತಾ? ಕ್ಯಾನ್ಸರು ನೋವೇ ಕೊಡಲ್ಲ. ಒಂದೇ ಒಂದು ಹುಣ್ಣಾದರೆ ಬಾಯಲ್ಲಿ ಊಟ ಮಾಡೋಕ್ಕಾಗಲ್ಲ, ಉರಿಯುತ್ತೆ. ಆದರೆ ಕ್ಯಾನ್ಸರ್ ಹುಣ್ಣು ಉರಿಯಲ್ಲ, ನೋವು ಕೊಡಲ್ಲ, ಅದಿದೆ ಅಂತಾನೆ ಗೊತ್ತಾಗಲ್ಲ. ನಮ್ಮ ನಾವೇ ಪೇಷಂಟ್ಸ್ ನೋಡಿದ್ರೆ ಇಷ್ಟಿಷ್ಟು ದಪ್ಪ ಇರುತ್ತೆ, ಅವ್ರಿಗೇನು ನೋವಿರಲ್ಲ. ಬಾಯಿ ಹಲ್ಲು ನೋವು ಅಂತ ಬಂದಿರ್ತಾರೆ, ಆ ಮಾಡಿಸಿದ್ರೆ ದೊಡ್ಡ ಕ್ಯಾನ್ಸರ್ ಆಗಿದೆ. ಅದರಿಂದ ಹುಷಾರಾಗಿರ್ಬೇಕು. ನಮ್ಮ ದೇಹಗಳನ್ನು ನಾವು ಚೆಕ್ ಮಾಡ್ಕೋತಾ ಇರಬೇಕು, ಸೆಲ್ಫ್ ಎಕ್ಸಾಮಿನೇಷನ್. ಆಮೇಲೆ ಡೌಟ್ ಬಂದರೆ ಇಮಿಡಿಯೇಟ್ ಚೆಕಪ್. ಇದನ್ನು ಮಾಡಿಕೊಂಡ್ರೆ ಖಂಡಿತ ಆರೋಗ್ಯನ ಕಾಪಾಡ್ಕೋಬೋದು.
ಅವ್ರು ಏನು ಮಾಡಲ್ಲ.
ಆದ್ದರಿಂದ ನೀಟಾಗಿ ಬ್ರಷ್ ಮಾಡ್ಕೊಳ್ಳಿ.
ಈಗ ಒಂದೊಂದ್ಸರಿ ಕಣ್ಣು ತೋರಿಸ್ತಾನೆ.
ಮತ್ತು ಮಕ್ಕಳಿದ್ರೆ, ಸಣ್ಣ ಮಕ್ಕಳು, ನಿಮ್ಮ ಮನೇಲಿ ಮೊಮ್ಮಕ್ಕಳು, ಮಕ್ಕಳು, ನಿಮ್ಮ ಫ್ರೆಂಡ್ಸ್ ಮಕ್ಕಳು ಯಾರಿದ್ರು, ಪಾಪುಗಳಿದ್ರೆ ರಾತ್ರಿ ಹೊತ್ತು ಬಾಟ್ಲ್ ಹಾಲು ಬಾಯಲ್ಲಿ ಇಡಬಾರ್ದು.
ಒಳ್ಳೇದು ಮುಚ್ಚಿದ್ರೆ ಏನು ಮಾಡಲ್ಲ.
ಬಾಟ್ಲ್ ಹಾಲು ಬಾಯಲ್ಲಿ ಇಟ್ಟರೆ ಸಕ್ಕರೆ ಒಳಗೆ ಹಲ್ಲನ್ನು ಅದ್ದಂಗೆ ಆಗ್ಬಿಡುತ್ತೆ. ಹುಟ್ಟು ತಾನೇ ಹಲ್ಲು ಹುಳುಕಾಗಿ ಬಂದ್ಬಿಡುತ್ತೆ, ಕರ್ಕರಿ ಹಲ್ಲು ಬರುತ್ತೆ, ಅಷ್ಟು ಹಲ್ಲು ಹುಳುಕಾಗ್ಬಿಡುತ್ತೆ.
ಜಾಸ್ತಿ.
ಅರ್ಥ ಆಯ್ತಲ್ಲ? ಅದರಿಂದ ರಾತ್ರಿ ಹೊತ್ತು ಬಾಟ್ಲ್ ಹಾಲು ಬಾಯಲ್ಲಿ ಇಡಬಾರ್ದು. ಹಾಲು ಕುಡ್ಸಿದ್ರು ಕೂಡ ಅದಕ್ಕೆ ಸಕ್ಕರೆ ಹಾಕಬಾರ್ದು. ಸಕ್ಕರೆ ಹಾಕ್ದಂಗೆ ಹಾಗೆ ಹಾಲು ಕುಡಿಸಿ ಮಲಗಿಸ್ಬೇಕು. ನೀರು ಕುಡಿಸಿ ಬಾಯಿ ತೊಳಸಿ ಮಲಗಿಸ್ಬೇಕು. ಒಂದು ಹಲ್ಲು ಹುಟ್ಟಿದ ತಕ್ಷಣ ಬ್ರಷ್ ಮಾಡೋಕ್ಕೆ ಶುರು ಮಾಡಬೇಕು. ಅರ್ಥ ಆಯ್ತಲ್ಲ? ಮತ್ತು ಚಾಕ್ಲೇಟ್ ಗೀಕ್ಲೆಟ್ ಏನು ಕೊಟ್ಟರು ಮಕ್ಕಳಿಗೆ ಎರಡು ಊಟದ ಮಧ್ಯೆ ಕೊಡಬೇಡಿ, ಆಯ್ತಲ್ಲ? ಊಟದ ಜೊತೆ ಕೊಡಿ, ಊಟ ಆದ್ಮೇಲೆ ಬಾಯಿ ತೊಳಸಿ. ಇಲ್ಲಿ ಎಷ್ಟೊಂದು ಜನ ಟೀಚರ್ಸ್ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ಕೂಲಲ್ಲಿ ನಿಮ್ಮ ಮಕ್ಕಳಿಗೆ ಈ ಇನ್ಫಾರ್ಮೇಷನ್ ಪಾಸ್ ಆನ್ ಮಾಡಿ. ಯಾಕಂದರೆ ತುಂಬ ಜನದ ಹಲ್ಲು ಉಳಿಯುತ್ತೆ, ಆಯಿತಾ? ಮತ್ತು ಮಕ್ಕಳಿಗೆ ಅವ್ರಿಗೆ ಈ ಸಿಸ್ಟಮ್ ಮಾಡಿದ್ರೆ, ಇವಾಗ ರಾತ್ರಿ ಹೊತ್ತು ನಾವು ಮಲ್ಗಕ್ಕೆ ಮುಂಚೆ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡ್ತೀವಲ್ವಾ, ಅದೇ ಥರ ನಮ್ಮ ಬಾಯಿನೂ ಫುಲ್ಲು ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಮಲ್ಕೊಂಡ್ಬಿಟ್ರೆ ನಿಜವಾಗ್ಲೂ ಹಲ್ಲುಗಳು ಇನ್ನೂ ಅಷ್ಟು ವರ್ಷ ನಮಗೆ ಬಾಳಿಕೆ ಬರುತ್ತೆ. ಈ ಇನ್ಫಾರ್ಮೇಷನ್ ಆದಷ್ಟು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡಿ, ತುಂಬ ಇಂಪಾರ್ಟೆಂಟ್, ಸರಿನಾ? ಇವತ್ತಿನ ದಿವಸ ನನಗೆ ಇಲ್ಲಿ ಮಾತಾಡಿ ಕೆಲವು ವಿಷಯಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಾನು ಏನು ಹೇಳಿದ್ನೋ ಗೊತ್ತಿಲ್ಲ, ನಿಮಗೆಲ್ಲ ಸಂತೋಷ ಆಗಿದೆ. ಧನ್ಯವಾದಗಳು. ಶೀಲಾ ಮೇಡಮು ನಮ್ಮ ಮನೆಯಲ್ಲಿ ಭಾರತ್ ಮಾತಾ ಪೂಜೆ ದಿನ ಭಾಳ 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 ಚೆನ್ನಾಗಿ ಮಾತಾಡಿದ್ರು. ನಾನು ಹೇಳ್ದೆ ಅವ್ರಿಗೆ, ನೀವೇ ಮಾತಾಡ್ರಿ ಅಂತ. ಅವ್ರಿಲ್ಲ ನೀವು ಮಾತಾಡಬೇಕು ಅಂದರು. ನನ್ಗೆ ಏನು ತೋಚ್ತೋ ಹೇಳಿದ್ದೀನಿ, ಏನಾದ್ರು ತಪ್ಪಿದ್ರೆ ಕ್ಷಮಿಸಿ.
ಇಲ್ಲ, ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಏ ತುಂಬ ಚೆನ್ನಾಗಿ, ಹೌದು.
ವಿಷಯ ತಿಳ್ಕೊಂಡು.